ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಏಳನೇ ತರಗತಿಯ ವಿಷಯ ದೈಹಿಕ ಶಿಕ್ಷಣ ಅಧ್ಯಾಯ ನಾಲ್ಕು ಪುಟ್ಬಾಲ್ ಅಭ್ಯಾಸದ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಸಾಗೋಣ ಬನ್ನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು, ಪುಟ್ಬಾಲ್ ಆಟಗಾರನಲ್ಲಿ ಇರಬೇಕಾದ ಗುಣಲಕ್ಷಣಗಳು ಯಾವುವು? ಒಂದು, ಕಷ್ಟ ಸಹಿಷ್ಣುತೆ. ಎರಡು, ವೇಗ. ಮೂರು, ಚಪಲತೆ. ನಾಲ್ಕು, ಮೈಮಣಿತ. ಐದು, ಕಣ್ಣು ಕಾಲುಗಳ ಹೊಂದಾಣಿಕೆ. ಆರು, ಸಹಕಾರ ಮನೋಭಾವನೆ. ಏಳು, ನಿರ್ದಿಷ್ಟತೆ. ಭಾರತದ ಹೆಸರಾಂತ ಪುಟ್ಬಾಲ್ ಆಟಗಾರರ ಹೆಸರುಗಳನ್ನು ತಿಳಿಸಿ. ಉತ್ತರ: I M Vijayan, Bhaichung Bhutia, Sunil Chhetri ಮುಂತಾದವರು. ಮೂರು, ಪದ್ಮಶ್ರೀ ಪಡೆದ ಆಟಗಾರರ ಹೆಸರುಗಳನ್ನು ತಿಳಿಸಿ. ಬೈಚುಂಗ್ ಭುಟಿಯಾ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಅರ್ಜುನ್ ಪ್ರಶಸ್ತಿ ಹಾಗೂ ಎರಡು ಸಾವಿರದ ಎಂಟರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದ ಆಟಗಾರರಾಗಿದ್ದಾರೆ. ಹೊಂದಿಸಿ ಬರೆಯಿರಿ. ಒಂದು, ಹಾರಪಾಶನ ಪುಟ್ಬಾಲ್. ಎರಡು, I M Vijayan ಹತ್ತೊಂಬತ್ತು ನೂರ ಅರವತ್ತೊಂಬತ್ತು. ಮೂರು, ಬೈಚುಂಗ್ ಭುಟಿಯಾ ಪದ್ಮಶ್ರೀ. ನಾಲ್ಕು, ಪಿಲೆ ಕಪ್ಪು ಹವಳ. ಈ ಆಟಗಾರರ ಬಗ್ಗೆ ವಿವರಿಸಿ. ಒಂದು, ಎಡಿಸನ್ ಎರಾಂಟಿಸ್ ಡೆನ್ ಸಿಮೆಂಡೋ. ಇವರು ಪಿಲೆ ಎಂದು ಹೆಸ ಪ್ರಸಿದ್ಧರಾದ ಪುಟ್ಬಾಲ್ ಆಟಗಾರ. ಇವರನ್ನು ಕಮಹವಳ ಎಂದು ಕರೆಯುತ್ತಾರೆ. ಇವರ ತಂದೆಯಿಂದ ಈ ಆಟದ ಕೌಶಲ್ಯವನ್ನು ಕಲಿತು ತಮ್ಮ ಹನ್ನೊಂದನೆಯ ವಯಸ್ಸಿನಿಂದಲೇ ಈ ಆಟದಲ್ಲಿ ಗುರುತಿಸಿಕೊಂಡರು. ಇವರು ಅತ್ಯುತ್ತಮ ವೇಗ, ಸಮತೋಲನ, ತೀಕ್ಷ್ಣ ದೃಷ್ಟಿ, ಚೆಂಡಿನ ಮೇಲೆ ನಿಯಂತ್ರಣ, ಕಾಲಿನಿಂದ ಮತ್ತು ತಲೆಯಿಂದ ನಿಖರವಾಗಿ ಗೋಲು ಹೊಡೆಯುವ ಸಾಮರ್ಥ್ಯವನ್ನು ಪಡೆದಿದ್ದರು. ಇವರು ಅಮೋಘ ಆಟದಿಂದ ಇಡೀ ವಿಶ್ವವೇ ಬೆರಗಾಗುವಂತೆ ಮಾಡಿದ್ದಾರೆ. ಎರಡು, ಸುನಿಲ್ ಛತ್ರಿ. ಇವರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಆಗಸ್ಟ್ ಮೂರರಂದು ಸಿಕಂದ್ರಾಬಾದ್ನಲ್ಲಿ ಜನಿಸಿದರು. ಶಾಲಾ ದಿನಗಳಲ್ಲೇ ಶಾಲಾ ತಂಡದೊಡನೆ ಪುಟ್ಬಾಲ್ ಆಟವನ್ನು ಆರಂಭಿಸಿ ಉತ್ತಮ ಆಟಗಾರರಾಗಿ ಬೆಳೆದರು. ಇವರು ಜೆಸಿ ಬಿ ಕ ಕ್ಲಬ್ಬಿನಿಂದ ವರ್ಷದ ಉತ್ತಮ ಆಟಗಾರ ಪ್ರಶಸ್ತಿಯನ್ನು ಪಡೆದರು. ಇವರು ಪ್ರಸ್ತುತ ಭಾರತ ತಂಡದ ನಾಯಕರಾಗಿ ಫಾರ್ವರ್ಡ್ ಆಟಗಾರರಾಗಿ ಆಡುತ್ತಿದ್ದಾರೆ ಆಡುತ್ತಿದ್ದರು. ಮೂರು, ಡಿಗೋ ಅರ್ಮಂಡೋ ಮರಡೋನಾ. ಹತ್ತೊಂಬತ್ತು ನೂರ ಅರವತ್ತರ ಅಕ್ಟೋಬರ್ ಮೂವತ್ತರಂದು ಅರ್ಜೆಂಟೈನಾದ ಲೇಸ್ನ ಲೆನಸ್ನಲ್ಲಿ ಜನಿಸಿದರು. ಜಗತ್ತು ಕಂಡಿರುವ ಅತ್ಯಂತ ಕೌಶಲ್ಯಭರಿತ ಆಟಗಾರನೆಂದರೆ ಮರಡೋನಾ. ಇವರಿಗೆ ಶತಮಾನದ ಕ್ರೀಡಾಪಟು ಎಂಬ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ನಾಲ್ಕು, ರೊನಾಲ್ಡೋ. ಈತನ ಪೂರ್ಣ ಹೆಸರು ರೊನಾಲ್ಡೋ ಲೂಯಿಸ್ ನಜಾರಿಯ ಜಾರಿಯಾ ದಿಲಿಮಾ. ಹತ್ತೊಂಬತ್ತು ನೂರ ಎಪ್ಪತ್ತಾರು ಸೆಪ್ಟೆಂಬರ್ ಹದಿನೆಂಟರಂದು ಜನಿಸಿದರು. ಇವರು ಮೂಲತಃ ಬ್ರೆಜಿಲ್ನವರು. ಇವರನ್ನು the phenol phenomenon ಎಂದು ಕರೆಯುತ್ತಾರೆ. ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ಗೋಲುಗಳನ್ನು ದಾಖಲಿಸಿರುವ ಖ್ಯಾತಿಯು ಇವರ ಹೆಸರಿನಲ್ಲಿದೆ. ಫಿಫಾದವರು ನೀಡುವ ನೀಡುವ ವರ್ಷದ ಪುಟ್ಬಾಲ್ ಆಟಗಾರನ ಪ್ರಶಸ್ತಿಯನ್ನು ಮೂರು ಬಾರಿ ಪಡೆದಿರುತ್ತಾರೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನೆಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.